ಎಸ್ ಶಿವಪ್ರಸಾದ್ ರವರೇ, ಇವತ್ತು ನಾವು ಆರಂಭದಲ್ಲಿ ಅಂದರೆ ಸುಳ್ಯದ PLD bank ಚುನಾವಣೆಯ ಬಗ್ಗೆ, ಅಂದರೆ ನಾಡಿದ್ದು ಏನು 12ರಂದು ನಡೆಯತಕ್ಕಂಥ ಚುನಾವಣೆ ಯಾವ ರೀತಿಯಾಗಿ ನಡೀತದೆ, ಮತ್ತು ಈ ಹಿಂದೆ ಹೇಗಿತ್ತು ಪರಿಸ್ಥಿತಿ, ಈಗ ಹೇಗಾಗಿದೆ, ಮತ್ತು ಎಷ್ಟು ನಾಮಿನೇಷನ್ ಮಾಡಿದ್ದಾರೆ ಅಂತ ಹೇಳೋದು.
ಹೌದು, PLD bank ಸುಳ್ಯದ ಗ್ರಾಮೀಣ ಭೂ ಅಭಿವೃದ್ಧಿ ಬ್ಯಾಂಕ್ ಏನಿದೆ ಅದಕ್ಕೆ ಪ್ರತಿ ವರ್ಷವೂ ಅಲ್ಲಿ ಆಡಳಿತ ಬರುವಂಥದ್ದು BJP. ಆದರೆ ಈ ಸಲ ಅಲ್ಲಿ BJPಗೆ BJPಯೇ ಬಂಡಾಯವಾಗಿ ಕಾಣ್ತಾ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಒಟ್ಟು ನಮ್ಮ ಈ ಸಂಘದಲ್ಲಿ 14 ಸ್ಥಾನಗಳಿದೆ.
ಹ್ಞೂ
ಅದರಲ್ಲಿ ಮೀಸಲಾತಿ ಪ್ರಕಾರ ಎಲ್ಲ ಸ್ಥಾನಗಳು ಇದೆ.
ಹಾಂ,
ಇದರಲ್ಲಿ ಈಗಾಗಲೇ 7 ಸ್ಥಾನಕ್ಕೆ ಅವಿರೋಧ ಆಯ್ಕೆ ನಡೆದಿದೆ.
ಓಕೆ,
ನಮ್ಮ ಕ್ಷೇತ್ರದ ಶಾಸಕರು ಇದರಲ್ಲಿ ಒಂದು ನಿರ್ದೇಶಕರಾಗಿದ್ದಾರೆ, ಅವರು ಈಗಾಗಲೇ ಅವಿರೋಧ ಆಯ್ಕೆ ನಡೆದಿದೆ.
ನಡೆದಿದೆ.
ಒಂದು ಭಾಗೀರಥಿ ಮುರುಳಿ ಅವರು, Vishalakshi, Savita KJ, Ramesh P, Subrahmanya Bhat, Ishwarachandra M, Achyuta K, ಇದು ಇವರು 7 ಮಂದಿ ಈಗಾಗಲೇ ಅವಿರೋಧ ಆಯ್ಕೆ ನಡೆದಿದ್ದಾರೆ.
ಹ್ಞೂ ಹ್ಞೂ ನಡೆದಿದೆ.
ಇನ್ನು ಉಳಿದ 7 ಮಂದಿ 7 ಸ್ಥಾನಕ್ಕೆ
ಹ್ಞೂ
ಇದು 7 ಸ್ಥಾನಕ್ಕೆ ಚುನಾವಣೆ ನಾಳ್ದು ಜನವರಿ 12ರಂದು ನಡೀತದೆ.
ಓಕೆ.
ಬೆಳಗ್ಗೆಯಿಂದ ಸಂಜೆವರೆಗೆ ಸಹಕಾರಿ ಸಂಘದ ವಠಾರದಲ್ಲಿ ಚುನಾವಣೆ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬೆಳ್ಳಾರೆ ಈಗಾಗಲೇ ನಡೆದ ಇರುವಂಥದ್ರಲ್ಲಿ ಬೆಳ್ಳಾರೆ ಮೀಸಲು ಮಹಿಳಾ ಮೀಸಲು ಕ್ಷೇತ್ರದಲ್ಲಿ BJP ಬೆಂಬಲಿತ ಅಭ್ಯರ್ಥಿಯಾಗಿ ವಿಶಾಲಾಕ್ಷಿ ಅವರು ಅವಿರೋಧ ಆಯ್ಕೆ ಆಗಿರುವಂಥದ್ದು.
ಹ್ಞೂ
N3 ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ BJP ಬೆಂಬಲಿತ ಅಭ್ಯರ್ಥಿ ನಮ್ಮ ಕ್ಷೇತ್ರದ ಶಾಸಕರು ಹೌದು ಭಾಗೀರಥಿ ಮುರುಳ್ಯ ಅವರು ಈಗಾಗಲೇ ಅವಿರೋಧ ಆಯ್ಕೆ ಆಗಿದ್ದಾರೆ.
ಹ್ಞೂ ಓಕೆ.
ಕೊಲ್ಲಮುಗ್ರ ಮಹಿಳಾ ಮೀಸಲು ಕ್ಷೇತ್ರ ಅದು BJP ಬೆಂಬಲಿತ ಅಭ್ಯರ್ಥಿ ಸವಿತಾ KJ ಅವರು ಆಯ್ಕೆಯಾಗಿದ್ದಾರೆ.
ಹ್ಞೂ
ಮಡಪ್ಪಾಡಿ ಸಾಮಾನ್ಯ ಕ್ಷೇತ್ರದಿಂದ BJP ಬೆಂಬಲಿತ ರಮೇಶ್ ಪಿ ಅವರು, ಕಳಂಜ ಸಾಮಾನ್ಯ ಕ್ಷೇತ್ರದಲ್ಲಿ BJP ಬೆಂಬಲಿತ ಅಭ್ಯರ್ಥಿ ಈಶ್ವರಚಂದ್ರ, ಪಂಬೆತ್ತಾಡಿ ಸಾಮಾನ್ಯ ಕ್ಷೇತ್ರದಲ್ಲಿ BJP ಬೆಂಬಲಿತ ಅಭ್ಯರ್ಥಿ ಸುಬ್ರಹ್ಮಣ್ಯ ಭಟ್, ಸುಬ್ರಹ್ಮಣ್ಯ ಸಾಮಾನ್ಯ ಕ್ಷೇತ್ರದಲ್ಲಿ ಬೆಂಬಲಿತ ಅಭ್ಯರ್ಥಿ ಅಚ್ಯುತ ಅವರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಎಸ್.
ಆದರೆ ಈಗಾಗಲೇ ಚುನಾವಣಾ ಕಣದಲ್ಲಿರುವವರು ಜಾಲ್ಸೂರು ಸಾಮಾನ್ಯ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿರುವ ಜಯರಾಮ್ ರೈಕೆ, ಅಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ BJPಯಲ್ಲಿ ಇದ್ದವರು ಸುರೇಶ್ ಅವರು ಬಂಡಾಯ ಅಭ್ಯರ್ಥಿಯಾಗಿ ಸುರೇಶ್ ಅವರು ಬಂಡಾಯ ಅಭ್ಯರ್ಥಿಯಾಗಿದ್ದಾರೆ.
ಹಾಂ ಹಾಂ ಹಾಂ
ನೆಲ್ಲೂರು ಕೆಮ್ರಾಜೆ ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ BJP ಬೆಂಬಲಿತ ಅಭ್ಯರ್ಥಿಯಾಗಿ ಮಹಾವೀರ ಅವರು ಮತ್ತು BJP ಬಂಡಾಯ ಅಭ್ಯರ್ಥಿಯಾಗಿ ದೇವಿಪ್ರಸಾದ್ ಸುಳ್ಳಿ ಅವರು ಸ್ವತಂತ್ರ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹಾಂ
ಆದರೆ ಅವರು ಈ ಹಿಂದೆ BJPಯಲ್ಲಿ ಸಕ್ರಿಯರಾಗಿ ಇದ್ದವರು, ಅದರಿಂದ ಅವರು BJP ಬಂಡಾಯ ಅಭ್ಯರ್ಥಿ ಅಂತ ಹೇಳ್ಬೋದು.
BJPಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೌದು. ಓಕೆ.
ಹೀಗೆ ಇನ್ನು ಸುಳ್ಯ ಹಿಂದುಳಿದ ವರ್ಗ ಎ ಸ್ಥಾನಕ್ಕೆ BJP ಬೆಂಬಲಿತ ಅಭ್ಯರ್ಥಿಯಾಗಿ ಸೋಮನಾಥ ಪೂಜಾರಿ ಅವರು ಈ ಹಿಂದೆಯೂ ಉಪಾಧ್ಯಕ್ಷರಾಗಿ ಕಳೆದ ಅವಧಿಯಲ್ಲಿ ದುಡಿದವರು.
ಹ್ಞೂ ಹ್ಞೂ ಓಕೆ.
ಅವರಿಗೆ ಇದು BJPಯಲ್ಲಿ ಇದ್ದು ಈಗ ಸ್ವತಃ ಬಂಡಾಯವಾಗಿ ಎದ್ದವರು, ಬಂಡಾಯ ಎದ್ದಿರುವವರು ಜ್ಞಾನೇಶ್ವರ ಶೆಟ್ ಉದ್ಯಮಿಯವರು, ಅವರು ಅವರಿಗೆ ಪ್ರತಿಸ್ಪರ್ಧಿಯಾಗಿರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಲೇಟಿ ಸಾಮಾನ್ಯ ಕ್ಷೇತ್ರದಿಂದ BJP ಬೆಂಬಲಿತ ಅಭ್ಯರ್ಥಿ ವಿಜಯ ಪಿ ಅವರು ನಮ್ಮ ಪಶುಸಂಗೋಪನೆ ಇಲಾಖೆಯಲ್ಲಿ ಕೆಲಸ ಮಾಡಿದವರು ಪಡ್ಡಂಬೈಲವರು.
ಹಾಂ ಎಸ್, ಪಡ್ಡಂಬೈಲು. Yes, okay.
Congress ಬೆಂಬಲಿತ ಅಭ್ಯರ್ಥಿಯಾಗಿ ಧರ್ಮಪಾಲ ಕೊಯ್ಂಗಾಜೆ ಅವರು ಪಂಚಾಯತ್ ಆಲೇಟಿ ಪಂಚಾಯತ್ನ ಸದಸ್ಯರಾಗಿಯೂ ಕೆಲಸ ಮಾಡ್ತಾ ಇರುವವರು.
ಹೌದು ಹೌದು.
ಐವರ್ನಾಡು ಸಾಮಾನ್ಯ ಕ್ಷೇತ್ರದಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಗಣಪಯ್ಯ ಪಿ ಅವರಿದ್ದಾರೆ.
ಹಾಂ
ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಂಜುನಾಥ್ ಅವರು ಇದ್ದಾರೆ.
ಹಾಂ ಹ್ಞೂ
ಗುತ್ತಿಗಾರು ಕ್ಷೇತ್ರದಲ್ಲಿ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಕಾವೇರಿ ಅವರು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಬಾಲಕೃಷ್ಣ ಬಿ ಅವರು ಈಗಾಗಲೇ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ ಓಕೆ.
ಇನ್ನೊಂದು ಸಾಲಗಾರರಲ್ಲದ ಕ್ಷೇತ್ರ, ಇದು ಬಿಜೆಪಿ ಅಭ್ಯರ್ಥಿಯಾಗಿ ಅವಿನಾಶ್ ಅವರು, ಕುರುಂಜಿ ಅವಿನಾಶ್ ಅವರು ಈಗಾಗಲೇ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬಂಡಾಯ ಅಭ್ಯರ್ಥಿಯಾಗಿ ಶೈಲೇಶ್ ಅಂಬೇಕಲ್ ಅವರು ದೇವಚಳ್ಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವವರು ಮತ್ತು ಬಿಜೆಪಿಯಲ್ಲಿ ಅವರು ಗೊತ್ತಿದೆ ಸಕ್ರಿಯವಾಗಿ ಇರುವಂಥದ್ದು.
ಹೌದು. ಎಸ್, ಹೌದು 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 ಇದೆ,
ಹೀಗೆ ಈ 7 ಕ್ಷೇತ್ರಕ್ಕೆ ಈಗ ಚುನಾವಣೆ ನಡೀತದೆ.
ನಡೀತದೆ.
ಅದರಲ್ಲಿ ಈಗ ಇವರಿಗೆ ಬಿಜೆಪಿಯವರೇ ಬಂಡಾಯವಾಗಿ ನಿಂತಿರುವಂಥದ್ದು ಇಲ್ಲೊಂದು ವಿಶೇಷ,
ಹೌದು, ಈ ಹಿಂದೆ ಎಲ್ಲ ಅವಿರೋಧವಾಗಿಯೇ ನಡೀತಾ ಇತ್ತು, ಆಗ್ತಾ ಇತ್ತು.
ಅವಿರೋಧವಾಗಿ ಆಯ್ಕೆ ಆಗ್ತಾ ಇರುವಂಥದ್ದು.
ಹೌದು,
ಮತ್ತು ಇಲ್ಲಿ ವಿಶೇಷ ಅಂತೇಳಿ ಇನ್ನೊಂದು ಏನಂತೇಳಿದರೆ, ಕ್ಷೇತ್ರದಲ್ಲಿ ಮತದಾರರ ಸಂಖ್ಯೆ ಕಡಿಮೆ.
ಬಾರಿ ಕಡಿಮೆ.
ಈಗ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಒಟ್ಟು 549 ಮತದಾರರು.
ಹೌದು ಹೌದು
ಎಲ್ಲ ಸಹಕಾರಿ ಸಂಘದಾಗಿ ಇಲ್ಲಿ ಚುನಾವಣೆ ನಡೆಯುವುದಲ್ಲ.
ಹೌದು,
ಒಬ್ಬರಿಗೆ ಸಹಕಾರಿ ಸಂಘದಲ್ಲಿ 10-11 ಮತ ಮಾಡಲಿಕ್ಕೆ ಅವಕಾಶ ಇರ್ತದೆ.
ಮತ ಮಾಡಲಿಕ್ಕೆ ಇರ್ತದೆ.
ಇಲ್ಲಿ ಆಯಾಯ ಕ್ಷೇತ್ರದವರು ಆಯಾಯ ಕ್ಷೇತ್ರದ ಅಭ್ಯರ್ಥಿಯನ್ನು ಇದು ಆಯ್ಕೆ ಮಾಡುವಂಥದ್ದು.
ಹ್ಞೂ ಹ್ಞೂ
ಇಲ್ಲಿ ನೋಡುದಿದ್ರೆ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಶೈಲೇಶ್ ಅಂಬೇಕಲ್ ಮತ್ತು ಅವಿನಾಶ್ ಕುರುಂಜಿ ಅವರು ಏನು ನಿಂತಿದ್ದಾರೆ, ಅವರಿಗೆ 549 ಮಂದಿ ಬಂದು ಈ ಪ್ರತಿನಿಧಿಯನ್ನು ಆಯ್ಕೆ ಮಾಡ್ತಾರೆ.
ಹ್ಞೂ ಮಾಡ್ಬೋದು.
ಅವರು ಯಾರಿಗೆ ಬೇಕೋ ಅವರನ್ನು ಮತ ಮಾಡಿ. ಮತ್ತು ಉಳಿದ ಕ್ಷೇತ್ರದಲ್ಲಿ ಈಗ ನಾವು ಇದನ್ನು ನೋಡದಿದ್ದರೆ ಜಾಲ್ಸೂರು ಕ್ಷೇತ್ರದಲ್ಲಿ 30 ಮತದಾರರು, ನೆಲ್ಲೂರು ಕೆಮ್ರಾಜೆ ಕ್ಷೇತ್ರದಲ್ಲಿ 36, ಸುಳ್ಯ ಕ್ಷೇತ್ರದಲ್ಲಿ 41, ಬೆಳ್ಳಾರೆ 12, ಎನ್ಮೂರು 2, ಅಲ್ಲಿ ಎರಡೇ ಎರಡು ಮತದಾರರು.
ಹ್ಞೂ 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 ಹೌದು, ಎಣ್ಮೂರು ಮತ್ತು ಸುಬ್ರಹ್ಮಣ್ಯದಲ್ಲಿ.
ಅಂದರೆ ಮತದಾರರು ಅಂದರೆ ಸುಬ್ರಹ್ಮಣ್ಯದಲ್ಲಿ, ಕೊಲ್ಲಮುಗ್ರದಲ್ಲಿ 11 ಬಂದಿದ್ದಾರೆ, ಮಡಪ್ಪಾಡಿಯಲ್ಲಿ 31, ಆಲೇಟಿಯಲ್ಲಿ 32, ಕಳಂಜದಲ್ಲಿ 9, ಐವರ್ನಾಡು ಕ್ಷೇತ್ರದಲ್ಲಿ 27, ಪಂಬೆತ್ತಾಡಿಯಲ್ಲಿ 5, ಸುಬ್ರಹ್ಮಣ್ಯ 2, ಗುತ್ತಿಗಾರು 12 ಮಂದಿ.
ಹೌದು, ಎರಡೇ ಎರಡು ಮತಗಳು. ಹೌದು. ಹ್ಞೂ
ಅಂದರೆ ಅಲ್ಲಿ ಸೊಸೈಟಿಯಲ್ಲಿ ಸಹ ಈ ಬ್ಯಾಂಕಲ್ಲಿ ಇವರು ಸದಸ್ಯರಿದ್ದಾರೆ ಆ ಕ್ಷೇತ್ರದಲ್ಲಿ.
ಹ್ಞೂ
ಆದರೆ ಮಹಾಸಭೆಗೆ ಬಂದು ವ್ಯವಹಾರವನ್ನು ಮಾಡಿಕೊಂಡು ಇರುವವರು ಕೇವಲ ಇಷ್ಟೇ ಜನ.
ಹೌದು
ಅವರಿಗೆ ಮಾತ್ರ ಮತದಾನದ ಇಷ್ಟು ಮಹಾಸಭೆಗೆ ಹಾಜರಾಗಬೇಕು ಅಂತ ಇರ್ತದೆ.
ಹೌದು,
ಹೀಗೆ ಇದೊಂದು ಜಿದ್ದಾಜಿದ್ದಿನ ಕಣವಾಗ್ತದೆ ಈ ಬಾರಿ.
ಖಂಡಿತ
ಯಾರು ಗೆಲ್ತಾರೆ ಅಂತ ಹೇಳುವುದು ನಮಗೆ 12ನೇ ತಾರೀಕಿನ ಸಂಜೆ ಇದರ ಫಲಿತಾಂಶ ತಿಳಿದು ಬರ್ತದೆ sir.
ಗೊತ್ತಾಗ್ತದೆ. Yes, okay okay. Shivaprasad ಕೇರ್ಪಳ್ರವರೇ, ಇವತ್ತು ಅಂದರೆ ಏನು ಸುಳ್ಯದಲ್ಲಿ ಒಂದು ಪ್ರತಿಷ್ಠಿತ PLD bank, ಭಾಳಷ್ಟು ವರ್ಷಗಳ ಇತಿಹಾಸ ಇರುವಂಥದ್ದು, ಮತ್ತು ಇಲ್ಲಿಗೆ ಮತದಾರರು ತಾಲೂಕುವಾರು ಅಂದರೆ ತಾಲೂಕಿನಿಂದಲೇ ಮತ ಮಾಡುವಂಥ ಅವಕಾಶವನ್ನು ಹೊಂದಿರುವವರು ಈ ಒಂದು ಬ್ಯಾಂಕಲ್ಲಿ ಇರುವಂಥದ್ದು.
ಹೌದು ಹೌದು
ನೀವು ಹೇಳಿದಾಗೆ ಸದಸ್ಯರು ಏನು ಅಂತ ಹೇಳಿದರೆ ಅವರು ಮಹಾಸಭೆಗೆ ಹಾಜರಾಗದ ಕಾರಣ ಅರ್ಹರಾಗಿಲ್ಲ, ಹಾಗಾಗಿ ಅವರಿಗೆ ಮತದಾನ ಮಾಡುವಂಥ ಅವಕಾಶ ವಂಚಿತರಾಗಿದೆ ಅಂತ ಹೇಳುವಂಥದ್ದು.
ಹೌದು. ಇನ್ನೊಂದು ಈಗ ಪಂಬೆತ್ತಾಡಿ ಮತ್ತು ಸುಬ್ರಹ್ಮಣ್ಯ ಐನಕ್ಕೆ ಇದು ಸಹಕಾರಿ ಸಂಘಕ್ಕೂ ಚುನಾವಣೆ ಈಗಾಗಲೇ ನಾಮಪತ್ರ ಸಲ್ಲಿಕೆ ಆಗ್ತಾ ಇದೆ.
ಓಕೆ, ಹಾಂ, ಸುಬ್ರಹ್ಮಣ್ಯ. ಹೌದು, ಓಕೆ,
ಈಗ ಇದು ಜನವರಿ 13ಕ್ಕೆ ಪಂಬೆತ್ತಾಡಿ ಸಹಕಾರಿ ಸಂಘಕ್ಕೆ. ಇಲ್ಲಿ ವಿಶೇಷ ಅಂತ ಏನಂತ ಹೇಳಿದರೆ, ಹಿಂದೆಲ್ಲ ಕಾಂಗ್ರೆಸ್ ಮತ್ತು JDS ಅವರು ಮೈತ್ರಿ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ಈಗ BJP ಮತ್ತು JDS ಅವರು ಮೈತ್ರಿಯಿಂದ ಇಳಿದಿದ್ದಾರೆ.
ಹ್ಞೂ
ಕಾಂಗ್ರೆಸ್ ಅವರು ಅವರ ತಂಡವನ್ನು ಕಟ್ಟಿಕೊಂಡು ಮಹೇಶ್ ಭಟ್ ಕರಿಕಳ ಅವರ ನೇತೃತ್ವದಲ್ಲಿ ಹೊರಟ್ರೆ, ಇಲ್ಲಿ ಸಂತೋಷ್ ಜಾಕೆ ಇರ್ಬೋದು, ಜಾಕೆ ಮಾಧವಗೌಡರು ಇದು JDSನ ಜಿಲ್ಲಾಧ್ಯಕ್ಷರಾಗಿರುವಂಥವರು, ಮತ್ತು ದಿಲೀಪ್ ಬಾಬ್ಲುಬೆಟ್ಟು, ಇವರೆಲ್ಲ ತಂಡವಾಗಿ ಮಾಡಿಕೊಂಡು JDS ಮತ್ತು BJP ಸೇರಿಕೊಂಡು ಇಲ್ಲಿ ತಂಡವಾಗಿ ಈ ಬಾರಿ ಸ್ಪರ್ಧಿಸಿದರೆ, ಆ ಕಾಂಗ್ರೆಸ್ ಅವರು ಅವರ ತಂಡವನ್ನು ಮಾಡಿಕೊಂಡಿದ್ದಾರೆ.
ಹೌದು ಹ್ಞೂ ಧುರೀಣರು. ಹೌದು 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 ಹಾಂ ಹಾಂ ಮೈತ್ರಿ. ಹೌದು ಹ್ಞೂ ಹ್ಞೂ ಹ್ಞೂ
ಸುಬ್ರಹ್ಮಣ್ಯ ಐನಕಿದು ಅಲ್ಲಿಯೂ ಇದೇ ರೀತಿ ಕಾಂಗ್ರೆಸ್ ತಂಡ ಇದೆ, JDS ಮತ್ತು BJP ತಂಡ ಇದೆ.
ಹ್ಞೂ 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 ಹೌದು
ಇಲ್ಲಿ ಜನವರಿ 11ರಂದು ಚುನಾವಣೆ ನಡೀತದೆ ಸರ್.
ನಡೀತದೆ. ಓಕೆ, ಹಾಗೆ ನಾವು ಆಲೆಟ್ಟಿ ಸೊಸೈಟಿ ಬಗ್ಗೆ ಮಾತಾಡೋದಿದ್ರೆ, ಆಲೆಟಿಯಲ್ಲಿ ಈಗಾಗಲೇ ಅಂದರೆ ಸುಮಾರು 25 ಮಂದಿ ನಾಮಿನೇಷನ್ ಮಾಡಿದ್ದಾರೆ.
ಹೀಗೆ ಹಾಂ ಹ್ಞೂ
ಆ ಎರಡು ಪಕ್ಷಗಳ BJP ಬೆಂಬಲಿತ ಅಭ್ಯರ್ಥಿಗಳು ಸುಮಾರು 12 ಮಂದಿ ಈಗಾಗಲೇ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ
ಹಾಗೆಯೇ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 13 ಮಂದಿ ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ
ಇವತ್ತು 11 ಮಂದಿ ನಾಮಪತ್ರ ಸಲ್ಲಿಸಿದ್ದಾರೆ.
ಹಾಂ ಹ್ಞೂ
ನಿನ್ನೆ ಒಬ್ಬರು ಸಲ್ಲಿಸಿದರು, ಮೊನ್ನೆ ಒಬ್ಬರು ಸಲ್ಲಿಸಿದರು.
ಇಲ್ಲಿ ಚುನಾವಣೆ ಯಾವಾಗ ನಡೀತದೆ?
ಅಲ್ಲಿ 17ಕ್ಕೆ ನಡೀತದೆ.
ಹಾಂ, ಆಲೆಟಿ.
ಇದು ಆಲೆಟ್ಟಿ ಸೊಸೈಟಿ. ಓಕೆ, ನಾವು ಸುಬ್ರಹ್ಮಣ್ಯ ಸೊಸೈಟಿಯ ಬಗ್ಗೆ ಮಾತಾಡಬೇಕಿದ್ರೆ ನಾವು ಆ ಭಾಗದ ವರದಿಗಾರರಾದಂಥ ಶಿವರಾಮ ಕಜಮೂಲೆ ಅವರ ಜೊತೆ ಮಾತಾಡ್ಸೋಣ.
ಹಾಂ ಹ್ಞೂ
ಅಲ್ಲಿಯ ಬೆಳವಣಿಗೆ ಹೇಗಿದೆ ಮತ್ತು ಈಗಾಗಲೇ ಏನಾಗಿದೆ, ಅಂತಿಮ ಕಣದಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಹೇಳುವಂಥ ಒಂದು ಮಾಹಿತಿಯನ್ನು ನಮ್ಮ ವರದಿಗಾರರಾದಂಥ ಶಿವರಾಮ್ ಕಜಮೂಲೆ ಅವರ ಜೊತೆ ಮಾತಾಡ್ಸೋಣ.
ಹ್ಞೂ
ಸರ್ ನಮಸ್ತೆ.
ನಮಸ್ತೆ.
ಹೇಳಿ ಸರ್, ಸುಬ್ರಹ್ಮಣ್ಯ ಆ ಒಂದು ವ್ಯಾಪ್ತಿಯಲ್ಲಿ ಸಹಕಾರಿ ಸಂಘದ ಚುನಾವಣೆಗೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ, ಅಂತಿಮ ಕಣದಲ್ಲಿ ಹೇಗಿದೆ ಅನ್ನುವಂಥದ್ದು?
ಹೌದು, ಅಂತಿಮ ಕಣದಲ್ಲಿ ಅಲ್ಲಿ ಬಿಜೆಪಿ ಮತ್ತು JDS ಮೈತ್ರಿಯ ಅಭ್ಯರ್ಥಿಗಳು 12 ಜನ ಇದ್ದಾರೆ.
ಹಾಂ,
ಹಾಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 12 ಜನ ಇದ್ದಾರೆ.
ಓಕೆ,
ಒಬ್ರು ಪಕ್ಷೇತರರಾಗಿ ಸ್ಪರ್ಧೆಯಲ್ಲಿದ್ದಾರೆ. ಒಟ್ಟು 25 ಜನ ಸ್ಪರ್ಧೆಯಲ್ಲಿದ್ದಾರೆ.
ಎಸ್,
ಜನವರಿ 11ಕ್ಕೆ ಚುನಾವಣೆ ನಡೆಯುತ್ತದೆ.
ಹಾಂ
ಈಗಾಗಲೇ ಎರಡೂ ಪಕ್ಷಗಳು ಅಂದ್ರೆ ಮೈತ್ರಿಯವರು ಮತ್ತು ಕಾಂಗ್ರೆಸ್ನವರು ಈಗಾಗಲೇ ಫೀಲ್ಡ್ ಅಲ್ಲಿ ಇದ್ದಾರೆ, ಮತಯಾಚನೆಯಲ್ಲಿ ತೊಡಗಿದ್ದಾರೆ.
ಹಾಂ ಹಾಂ
ಸರ್, ಅಲ್ಲಿ ಯಾರು ಇದು ಈ ಬಾರಿ ಬರ್ಬೋದು ಅಂತ ಹೇಳುವಂಥ ವಾತಾವರಣ ಇದೆ ಸರ್ ಜನರಲ್ಲಿ ಮಾತನಾಡುವಾಗ?
ಈಗ ಈಗ ಬಲ ಇದೆ. ಅಂದ್ರೆ ಕಳೆದ ಬಾರಿಯ ಚುನಾವಣೆಯಲ್ಲಿ JDS ಮತ್ತು ಕಾಂಗ್ರೆಸ್ ಮೈತ್ರಿಯಲ್ಲಿ ಸ್ಪರ್ಧೆಯಲ್ಲಿತ್ತು.
ಹೌದು.
ಮತ್ತೆ ಅಧ್ಯಕ್ಷರ ಆಯ್ಕೆಯಾಗುವಾಗ ಬಿಜೆಪಿಯನ್ನು JDS ಬೆಂಬಲಿಸಿತ್ತು, ಹಾಗೆ ಬಿಜೆಪಿ ಆಡಳಿತ ಈಗ ಇತ್ತು.
ಹಾಂ
ಆದರೆ ಈ ಬಾರಿ JDS ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡಿ ಮೈತ್ರಿಯಲ್ಲಿ ಚುನಾವಣಾ ಕಣದಲ್ಲಿದೆ.
ಹಾಂ
ಕಾಂಗ್ರೆಸ್ ಏಕಾಂತವಾಗಿ ಸ್ಪರ್ಧೆಯಲ್ಲಿದೆ.
ಹಾಂ ಹಾಂ
ಎರಡೂ ಬಣಗಳು ಬಲಾಬಲ ಇದೆ.
ಹಾಂ
ಕಾಂಗ್ರೆಸ್ ಒಂದು ತನ್ನ ಬಲವನ್ನೇ ತೋರಿಸ್ತಾ ಇದೆ. ಹಾಗೆ ಮೈತ್ರಿಯು ಬಿಜೆಪಿ ಮತ್ತು JDS ಮೈತ್ರಿಯು ಬಲವಿದೆ, 50-50 ಇದೆ ಅಲ್ಲಿ.
ಓಕೆ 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 ಸರ್, ಸರಿ,
ಯಾರೂ ಬರಬಹುದಲ್ಲಿ.
ಎಸ್, ಓಕೆ ಶಿವರಾಮ್ರೆ, ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಓಕೆ
ಮುಂದಿನ ಬೆಳವಣಿಗೆ ಹೇಗೆ ನಡೀತದೆ ಅಂತ ನೆಕ್ಸ್ಟ್ ನಾವು ನೋಡೋಣ. ಹಾಗೆ ಮುಂದಕ್ಕೆ ಹೋಗೋಣ ಶಿವಪ್ರಸಾದ್ ರವರೇ.
ಓಕೆ ಸರ್.
ಈಗಾಗಲೇ ನಾನು ಹೇಳಿದೆ ಆಲೆಟ್ಟಿ ಸೊಸೈಟಿಯ ಬಗ್ಗೆ.
ಹ್ಞೂ
ಇವತ್ತಿಗೆ ಅಂದರೆ ನಾಳೆ ನಾಮಪತ್ರವನ್ನು ಹಿಂತೆಗೆಯಲು ಅವಕಾಶ ಇದೆ.
ಹ್ಞೂ
ಟೋಟಲ್ 25 ಮಂದಿ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ
ಅಲ್ಲಿ ನೇರ ಸ್ಪರ್ಧೆ, BJP ಮತ್ತು ಕಾಂಗ್ರೆಸ್ ಮಧ್ಯೆ ನೇರ ಸ್ಪರ್ಧೆ ನಡೀತದೆ.
ಹ್ಞೂ ನೇರ ಸ್ಪರ್ಧೆ. ಹಾಂ
ಆ ಒಂದು ಮಾತ್ರ ಎಕ್ಸಸ್ ಆಗಿ ನಾಮಿನೇಷನ್ ಬಂದಿರುವಂಥದ್ದು.
ಹಾಂ
ಅದು ಯಾರು ಹಿಂತೆಗಿತಾರೆ ಅಂತ ಹೇಳುವಂಥದ್ದು ನಾಳೆ ಗೊತ್ತಾಗುತ್ತೆ.
ಹ್ಞೂ
ಸೊ ಜನವರಿ 17ಕ್ಕೆ ಅದರ ಬಗ್ಗೆ ಚುನಾವಣೆ ನಡೀತದೆ.
ಸರಿ,
ಇದು ಆಲೆಟ್ಟಿ ಸೊಸೈಟಿಯ ಒಂದು ಚಿತ್ರಣ. ಹಾಗೆ ಮುಂದಕ್ಕೆ ಹೋಗೋದಿದ್ರೆ ಮುರುಳ್ಯ ಮತ್ತು ಎಣ್ಮೂರು, ಮುರುಳ್ಯ ಎಣ್ಮೂರು ಹಾಗೂ ಹರಿಹರದಲ್ಲಿ ಹೇಗಿದೆ ಅನ್ನುವಂಥದ್ದು.
ಓಕೆ. ಅಲ್ಲಿ ಈಗಾಗಲೇ ನಾಮಪತ್ರ ಸಲ್ಲಿಕೆ ಆರಂಭ ಆಗಿದೆ ಅಷ್ಟೇ.
ಓಕೆ,
ಅದು ನಾವು ಈಗ ಈ ವಾರದಲ್ಲಿ ಎರಡೂ ಪಕ್ಷಗಳು ಅಲ್ಲಿ ಈ ಹಿಂದೆ ಎರಡೂ ಪಕ್ಷಗಳು ನಾಮಪತ್ರ ಸಲ್ಲಿಸ್ತವೆ.
ಹಾಂ ಹಾಂ,
ಅದು ಪೂರ್ತಿ ನಾಮಪತ್ರ ಸಲ್ಲಿಸಿ ಆಗಲಿಲ್ಲ, ಟೈಮ್ ಇದೆ.
ಆಗಲಿಲ್ಲ, ಟೈಮ್ ಇದೆ ಅದಕ್ಕೆ. ಓಕೆ, ಮಾತಾಡ್ಸೋಣ.
ಅದರ ಬಗ್ಗೆ ಮುಂದಿನ ವಾರದಲ್ಲಿ ಪೂರ್ತಿ ವಿವರ ನೀಡುವ ಸರ್.
ಎಸ್, ಹಾಗೆ ಈಗಾಗಲೇ ನಮ್ಮ ಸುದ್ದಿಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಬಂದಂಥ ಒಂದು ವರದಿ, ಸೊಸೈಟಿ ಅಧ್ಯಕ್ಷ ಉಪಾಧ್ಯಕ್ಷರುಗಳ ಆಯ್ಕೆ.
ಹ್ಞೂ ಹೌದು
ಐವರ್ನಾಡು SN Manmatha ಅಧ್ಯಕ್ಷರಾಗಿದ್ದಾರೆ, ಮಹೇಶ್ ಜವಳೆ ಉಪಾಧ್ಯಕ್ಷರಾಗಿದ್ದಾರೆ, ಸಂಪಾಜೆಯಲ್ಲಿ ಸೋಮಶೇಖರ ಅಧ್ಯಕ್ಷರಾಗಿದ್ದಾರೆ, ಯಮುನಾ BS ಉಪಾಧ್ಯಕ್ಷರಾಗಿದ್ದಾರೆ, ಕನಕಮಜಲಿನಲ್ಲಿ ಸುಧಾಕರ್ ಕಾಮತ್ ಅಧ್ಯಕ್ಷರಾದರೆ ವೆಂಕಪ್ಪ ನಾಯ್ಕ ದೇರಕಜೆ ಅವರು ಉಪಾಧ್ಯಕ್ಷರಾಗಿದ್ದಾರೆ.
ಹೌದು. ಈಗ ಇವತ್ತು 3 ಸೊಸೈಟಿಯದ್ದು ಆಗಿದೆ.
ಸೊ ಇದರ ವಿಸ್ತೃತ ವರದಿ.
ಒಟ್ಟು ಈಗ 6 ಸೊಸೈಟಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಆಗಿದೆ.
ಎಸ್, ಹೇಳಿ ಸರ್.
ಈಗ ಐವರ್ನಾಡು ಸಹಕಾರಿ ಸಂಘದ ಚುನಾವಣೆಯನ್ನೇ ನಾವು ಇಡೀ ತಾಲೂಕೇ ನೋಡಿದೆ, ಯಾವ ರೀತಿ ಆಯಿತು.
ಹೌದು.
BJPಗೆ ಎದುರಾಗಿ SN ಮನ್ಮಥರು ಸ್ವಾಭಿಮಾನ BJP ಅಲ್ಲಿ ಗೆದ್ದದ್ದು.
ಹ್ಞೂ
11 ಎಲ್ಲ ಒಂದು ಸ್ಥಾನವನ್ನು ಬಿಟ್ಟು ಒಂದು ಸ್ಥಾನ BJPಯವರು ಗೆದ್ದುಕೊಂಡರು, ಬಾಕಿ ಎಲ್ಲ ಮನ್ಮಥರು ಗೆದ್ದುಕೊಂಡರು ಅವರ ನೇತೃತ್ವದ.
ಹ್ಞೂ ಹೌದು ಹೌದು
ಅಲ್ಲಿ ನಿರೀಕ್ಷೆಯಂತೆ ಯಾರು ನೇತೃತ್ವ ವಹಿಸಿಕೊಂಡ್ರು ನಾವು ನಿರೀಕ್ಷೆ ಇಡ್ಬೋದು.
ಹೌದು
ಆ ನಿರೀಕ್ಷೆಯಂತೆ SN ಮನ್ಮಥರು ಮತ್ತೆ ಅಧ್ಯಕ್ಷರಾಗಿದ್ದಾರೆ. ಈ ಹಿಂದೆಯೂ ಅವರೇ ಅಧ್ಯಕ್ಷರಾಗಿದ್ದದ್ದು.
ಹೌದು
DCC ಬ್ಯಾಂಕಿನ ನಿರ್ದೇಶಕರಾಗಿಯೂ ಈ ಭಾಗದಿಂದ ಆಯ್ಕೆಯಾದವರು, ಸಂಘಟಕರು.
ಹೌದು
ಈಗ ಮತ್ತೆ ಅಧ್ಯಕ್ಷರಾಗಿದ್ದಾರೆ.
ಹೌದು.
ವಿಶೇಷ ಅಂತ ಹೇಳಿದರೆ ಉಪಾಧ್ಯಕ್ಷರಾಗಿ ಮಹೇಶ್ ಜಾಬಳಿ ಅವರಿಗೆ ಅವಕಾಶ, ಒಂದು ಹೊಸೊಬ್ಬರು ಅವಕಾಶ ನೀಡಿದ್ದಾರೆ.
ಹೊಸಬರು. ಹೌದು ಹೌದು ಹೌದು.
ಅವರು ಈ ಹಿಂದೆ ನಿರ್ದೇಶಕರಾಗಿದ್ದವರು, ಈಗ ಹೊಸ ಮುಖಕ್ಕೆ ಒಂದು ಉಪಾಧ್ಯಕ್ಷತೆ ನೀಡಿದ್ದಾರೆ.
ಮುಖಕ್ಕೆ. ಹಾಂ.
ಆ ಸಂಪಾಜೆಯಲ್ಲಿಯೂ ಅಷ್ಟೇ, ಯಾರು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನೇತೃತ್ವ ವಹಿಸಿಕೊಂಡವರು ಸೋಮಶೇಖರ್ ಕೊಯ್ಂಗಾಜಿ ಅವರು.
ಹ್ಞೂ ಹ್ಞೂ
ಅದು ನಿರೀಕ್ಷೆಯಂತೆ ಅವರೇ ಲೀಡ್ ಮಾಡಿರುವುದರಿಂದ ಅವರೇ ಅಧ್ಯಕ್ಷರಾಗಿದ್ದಾರೆ.
ಹೌದು. ಎಸ್.
ಅವರು ನಮಗೆ ಗೊತ್ತಿದೆ, ಈ ಹಿಂದೆ ಅವರ ಇದು ಅವಧಿಯಲ್ಲಿ ಅವರು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರಲ್ಲಿ ಶತಮಾನೋತ್ಸವದಂಥ ದೊಡ್ಡ ಕಾರ್ಯಕ್ರಮ.
ಹ್ಞೂ ಹೌದು ಹೌದು. ಶತಮಾನೋತ್ಸವ. ಹೌದು.
ಆದ್ದರಿಂದ ಅಲ್ಲಿ ಸಹಜವಾಗಿ ಅವರು ಮೆಜಾರಿಟಿ ಪಡ್ಕೊಂಡು ಅವರು ಅಧ್ಯಕ್ಷರಾಗಿದ್ದಾರೆ.
ಹ್ಞೂ
ಉಪಾಧ್ಯಕ್ಷರಾಗಿ ಯಮುನಾ BS ಅವರು ಹಿಂದೆ ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು ಯಮುನಾ BS ಅವರು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಅಲ್ಲಿ ಆಯ್ಕೆ ಆಗಿದ್ದಾರೆ.
ಹ್ಞೂ
ಕನಕಮಜಲಲ್ಲಿ ಮಾತ್ರ ಹೊಸೊಬ್ಬರು ಈ ಬಾರಿ ಸುಧಾಕರ್ ಕಾಮತ್ ಅವರು ನೇತೃತ್ವ ತಗೊಂಡದ್ದೇ ಸುಧಾಕರ ಕಾಮತ್ರವರು.
ಹೌದು, ಇಬ್ಬರು ಕೂಡ. ಹೌದು, ಎಸ್, ಹ್ಞೂ
ಈ ಬಾರಿ ಸುಧಾಕರ್ ಕಾಮತ್ರವರು ಅಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅಂದರೆ ಯಾರು ಚುನಾವಣೆಯನ್ನು ನೇತೃತ್ವವನ್ನು ವಹಿಸಿಕೊಳ್ತಾರೆ ಅಲ್ಲಿ ಪಕ್ಷ ಅವರಿಗೆ ಇದು ಅಧ್ಯಕ್ಷತೆಯನ್ನು ನೀಡ್ತದೆ.
ಹ್ಞೂ ಹ್ಞೂ
ಸುಧಾಕರ್ ಕಾಮತ್ ಅವರು ನಾವು ನೋಡಿದ್ದೇವೆ, ಎಲ್ಲ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದವರು, ಧಾರ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಉದ್ಯಮಿ ಹೌದು, ಅವರ ಗೇರು ಬೀಜ ಏನಿದೆ ಅದರ ಒಂದು ಸಂಘದ ರಾಜ್ಯಾಧ್ಯಕ್ಷರಾಗಿಯೂ ಅವರು ಕೆಲಸ ಮಾಡಿದವರು.
ಹೌದು, ಹ್ಞೂ ಹೌದು,
ಆದ ಕಾರಣ ನಿರೀಕ್ಷೆ ಇತ್ತು ಅಲ್ಲಿ ಅವರು ಗೆದ್ದು ಅವರ ಪಕ್ಷ ಈ ಮೆಜಾರಿಟಿ ಪಡೆದುಕೊಂಡಾಗಲೇ ಎಲ್ಲರೂ ಹೇಳಿಕೊಂಡಿದ್ರು ಅಧ್ಯಕ್ಷರಾಗುವಂಥವರು ಸುಧಾಕರ್ ಕಾಮತ್ ಅವರೇ ಅಧ್ಯಕ್ಷರಾಗ್ತಾರೆ ಅಂತ.
ಹ್ಞೂ ಎಸ್,
ಅದು ಆದರೆ ಕಳೆದ ವರ್ಷ ಈ ಹಿಂದೆ ಅಧ್ಯಕ್ಷರಾಗಿದ್ದ ಗೋಪಾಲಕೃಷ್ಣ ಭಟ್ ಅವರ ಹೆಸರು ಒಮ್ಮೆ ಇತ್ತು.
ಹಾಂ
ಆದರೆ ಅವರು ಈ ಒಮ್ಮೆ ಅವಕಾಶ ನೀಡಿರುವುದರಿಂದ ಇವರಿಗೆ ಸಹಜವಾಗಿಯೇ ಪಕ್ಷ ಅವಕಾಶ ನೀಡಿದೆ.
ಹಾಂ ನೀಡಿದೆ.
ಉಪಾಧ್ಯಕ್ಷರಾಗಿ ವೆಂಕಪ್ಪ ನಾಯ್ಕ ದೇರ್ಕಜೆ ಅವರಿಗೆ ಈ ಬಾರಿ ಪಕ್ಷ ಅಲ್ಲಿ ಅವಕಾಶ ಮಾಡಿದೆ. ಇವತ್ತು ಅರಂತೋಡಿನಲ್ಲಿ ಸಹಕಾರಿ ಸಂಘದ ಅಧ್ಯಕ್ಷತೆ ಉಪಾಧ್ಯಕ್ಷತೆ ಆಯ್ಕೆ ಆಗಿದೆ.
ಹ್ಞೂ ಹ್ಞೂ
ಅಲ್ಲಿ ಅರಂತೋಡಿನಲ್ಲಿ ಸಂತೋಷ್ ಕುತ್ತಮಟ್ಟಿಯವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ.
ಹೌದು, ಹ್ಞೂ ಹೌದು,
ಅಲ್ಲಿ ಅವರು ಮೂರನೇ ಬಾರಿಗೆ ಅಧ್ಯಕ್ಷರಾಗಿರುವುದು. ಎರಡು ಅವಧಿಯಲ್ಲಿ ಅವರೇ ಪೂರ್ಣ ಅವಧಿಯಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ.
ಕೆಲಸ ಮಾಡಿದ್ದಾರೆ.
ಸಹಕಾರಿ ಸಂಘವನ್ನು ಹೇಗೆ ಬದಲಾವಣೆ ಮಾಡಬಹುದು ಮತ್ತು ಮಾಡಬಹುದು ಅದನ್ನೆಲ್ಲ ಮಾಡಿದ್ದಾರೆ.
ಹಾಂ, ಹೌದು, ಹಾಂ
ಅದನ್ನು ನಾವು ನೋಡಿದ್ದೇವೆ. ಈಗ ಉಪಾಧ್ಯಕ್ಷರಾಗಿ ಹೊಸ ಮುಖಕ್ಕೆ ಇಲ್ಲಿ ಅವಕಾಶ ನೀಡಿದ್ದಾರೆ ಡಾಕ್ಟರ್ ಲಕ್ಷ್ಮೀಶ್ ಅವರು.
ಹಾಂ, ಹೌದು
ಸುಳ್ಯದ KVG Ayurvedic ಕಾಲೇಜಿನಲ್ಲಿ ವೈದ್ಯರಾಗಿರುವವರು, ಖ್ಯಾತ ವೈದ್ಯರು ಹೌದು ಆಯುರ್ವೇದ ಕಾಲೇಜಿನಲ್ಲಿ.
ಹೌದು, ಹ್ಞೂ
ಅವರು ಈ ಬಾರಿ ಉಪಾಧ್ಯಕ್ಷರಾಗಿ ಹೊಸ ಮುಖ ಇಲ್ಲಿ.
ಹ್ಞೂ
ನಿಮಗೆ ಅರಂತೋಡಿನಲ್ಲಿ ಶಿವಾನಂದ ಕುಕ್ಕುಂಬಳ ಅವರಿಗೂ ಕೊಡಬೇಕು ಅಂತ ಹೇಳುವಂಥ ಒಂದು ಬೇಡಿಕೆ ಇತ್ತು.
ಹ್ಞೂ ಬೇಡಿಕೆ.
ಅವರು ಈ ಬಾರಿಯಲ್ಲಿ ಗೆದ್ದಂಥವರು.
ಹೌದು,
ಆದ ಕಾರಣ ಅವರಿಗೂ ಒಂದು ಬೇಕು. ಎಲ್ಲವರು ಅರ್ಹರು, ಎಲ್ಲವರು ಸಹಕಾರಿ ಸಂಘದಲ್ಲೇ ಎಲ್ಲರೂ ಅರ್ಹರಾಗಿ, ಇಲ್ಲಿ ಮೀಸಲಾತಿಗಳಿರುವುದಿಲ್ಲ.
ಆಕಾಂಕ್ಷಿಗಳಾಗಿರ್ತಾರೆ. ಹೌದು, ಎಸ್, ಹೌದು,
ಆದ ಕಾರಣ ಅಲ್ಲಿ ಪಕ್ಷ ಇವತ್ತು ತೀರ್ಮಾನ ಮಾಡಿ ಸಂತೋಷ್ ಕುತ್ತಮಟ್ಟಿ ಅವರಿಗೆ ಮತ್ತೆ ಅವಕಾಶ ನೀಡಿದ್ದಾರೆ. ಅದು
ಎಸ್. ಓಕೆ ಶಿವಪ್ರಸಾದ್, ಈಗಾಗಲೇ ನಮಗೆ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂಥ ಸಂತೋಷ್ ಕುತ್ತಮೊಟ್ಟೆ ಅವರು ಲೈನ್ಗೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ,
ನಮಸ್ತೆ ನಮಸ್ತೆ ಶಿವಣ್ಣ, ನಮಸ್ತೆ.
ಅಭಿನಂದನೆಗಳು ಸಂತೋಷಣ್ಣ.
Thank you, thank you, thank you very much.
ಸಂತೋಷಣ್ಣ, ಈಗ ನೀವು ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ, ಏನು ಹೇಳ್ತೀರಿ ಸರ್?
ಮೂರನೇ ಬಾರಿ ನಮಗೆ ಜನಗಳು ಅಭಿಪ್ರಾಯ ಕೊಟ್ಟಿದ್ದಾರೆ. ಅದೇ ರೀತಿ ಪಕ್ಷ ಕೂಡ ಈಗ ಮೂರನೇ ಬಾರಿಗೆ ನಾವು ಕಳೆದ ಎರಡು ಅವಧಿಯಲ್ಲಿ ಮಾಡಿರುವಂತ ಕೆಲಸಗಳನ್ನ ಗಮನಿಸಿ ಸೊಸೈಟಿ ಮತ್ತು ಸದಸ್ಯರಿಗೆ ನಾವು ಕೊಟ್ಟಂತ ಸರ್ವಿಸ್ ಅನ್ನ ಗಮನಿಸಿಕೊಂಡು ಈಗ ಮುಂದಿನ ಅವಧಿಗೂ ಕೂಡ ನನ್ನನ್ನೇ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದ್ದಾರೆ.
ಹಾಂ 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 ಸರ್, ಒಂದು ಈಗ ಯಾರಾದರೂ ಎಲ್ಲರೂ ಆಕಾಂಕ್ಷಿಗಳು ಇರ್ತಾರೆ ನನಗೆ ಅಧ್ಯಕ್ಷ ಬೇಕು ಅಂತ. ಈಗ ನಿಮ್ಮಲ್ಲಿಯೂ ಆಕಾಂಕ್ಷಿಗಳಿದ್ರ ಅಥವಾ ಒಮ್ಮತದ ಆಯ್ಕೆ ನಡೀತಾ ಹೇಗೆ?
ಆಕಾಂಕ್ಷಿ ಅಂತ ಹೇಳಿದ್ರೆ ಈಗ ಏನು ಅಂತ ಹೇಳಿದ್ರೆ, ಪಕ್ಷ ಬೆಳೆದಾಗೆ ಕಾರ್ಯಕರ್ತರು ಬೆಳೆದಾಗೆ ಅವರಿಗೂ ಕೂಡ ಒಂದು ನಾನು ಅಧ್ಯಕ್ಷ ಆಗಬೇಕು ಅಂತ ಹೇಳುವಂತ ಭಾವನೆಗಳು ಇರ್ತದೆ.
ಹಾಂ ಹಾಂ ಹಾಂ
ಆದ್ರೆ ಇಲ್ಲಿ ಆಯ್ಕೆ ನಡೆಯುವಂಥದ್ದು ಆಯ್ಕೆ ಆಗಿರುವಂತ ಒಟ್ಟು 12 ನಿರ್ದೇಶಕರ ಅಭಿಪ್ರಾಯಗಳನ್ನ ಗಮನಿಸಿಕೊಂಡು, ಹಾಗಾಗಿ ನಿನ್ನೆ ಪಕ್ಷದ ಮುಖಂಡರು ಹಿರಿಯರು ಎಲ್ಲ ಬಂದು ಒಂದು ಸುತ್ತಿನ ಮಾತುಕತೆ ನಡೆಸಿಕೊಂಡು ಎಲ್ಲ ನಿರ್ದೇಶಕರ ಅಭಿಪ್ರಾಯಗಳನ್ನ ಒಟ್ಟು ಮಾಡಿ ನನಗೆ ಈ ಸಲಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
ಹಾಂ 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 ಮುಂದಿನ 5 ವರ್ಷಕ್ಕೆ ನೀವು ಅಧ್ಯಕ್ಷರಾಗಿರ್ತೀರಿ.
ಇಲ್ಲ, 2.5 ವರ್ಷಕ್ಕೆ ಮುಂದಿನ ಎರಡು ಅವಧಿಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ.
ಹಾಂ ಓ ಹಾಂ
ಪ್ರಥಮ 2.5 ವರ್ಷಕ್ಕೆ ನನ್ನನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ.
ಹಾಂ ಉಪಾಧ್ಯಕ್ಷರಾಗಿ ಹೊಸ ಮುಖ ಡಾಕ್ಟರ್ ಲಕ್ಷ್ಮೀಶ್ ಅವರಿಗೆ ನೀಡಿದ್ದಾರೆ, ಏನು ಹೇಳ್ತೀರಿ ಸರ್?
ಹೌದು, ಈಗ ಸಲ ನಮ್ಮ ಒಟ್ಟು 3 ಜನ ಹಳೆಯ ಆಡಳಿತ ಮಂಡಳಿಯಿದ್ದಂತ ನಿರ್ದೇಶಕರು, ಮತ್ತೆಲ್ಲಬರು ಹೊಸಬರೇ ಇದ್ರು.
ಹಾಂ ಹಾಂ
ಈ ಸಲ ಡಾಕ್ಟರಿಗೆ ಒಂದು ಅವಕಾಶ ಕೊಡಬೇಕು ಉಪಾಧ್ಯಕ್ಷರಾಗಿ ಅಂತ ಹೇಳುವಂತದ್ದು ಪಕ್ಷದ ನಿರ್ಧಾರ ಆಗಿತ್ತು. ಹಾಗೆ ಡಾಕ್ಟರ್ ಲಕ್ಷ್ಮೀಶ್ ಅವರಿಗೆ ಉಪಾಧ್ಯಕ್ಷರಾಗುವಂತ ಅವಕಾಶ ಒದಗಿ ಬಂದಿದೆ.
Okay, thank you, thank you sir, thank you.
Yes, ಧನ್ಯವಾದಗಳು ಸರ್.
Thank you.
ಅದೇ ನಾನು ಆಗ ಹೇಳಿದಾಗೆ ಅಲ್ಲಿ ಮಾತುಕತೆಗಳು ನಡೆದಿದೆ, ಮಾತುಕತೆ ನಡೆದು.
ಓಕೆ, ನಡೆದಿದೆ. ಅಲ್ಲ, ಇನ್ನೊಂದು ಮುಖ್ಯ ಏನಂತ ಹೇಳಿದರೆ ಡಾಕ್ಟರ್ ಲಕ್ಷ್ಮೀ ಸರ್ ಅವರು ಬಹಳಷ್ಟು ಅಧಿಕ ಮತವನ್ನು ಪಡೆದವರು ಮೊನ್ನೆಯ ಇದರಲ್ಲಿ ಕೂಡ.
ಹೌದು ಹೌದು ಹೌದು.
ಹಾಂ
ಇಲ್ಲಿ ಸಂತೋಷ್ ಕುತ್ತಮಟ್ಟೆ ಮತ್ತು ಶಿವಾನಂದ ಕುಕ್ಕುಂಬಾಳ ಅವರು, ಅವರ ಮಧ್ಯೆ ಅಧಿಕಾರ ಹಂಚಿಕೆ ಆಗಿರ್ಬೋದು.
ಹಾಂ ಕರೆಕ್ಟ್.
ಈಗ ಇವರೇ ಹೇಳಿದಾಗೆ 2.5 ವರ್ಷ ನನಗೆ ಈಗ ಮೊದಲ ಅವಧಿಯಲ್ಲಿ ಅವಕಾಶ ನೀಡಿದ್ದಾರೆ.
ಹ್ಞೂ ಹೌದು, ಆ ಥರದೊಂದು ಅಭಿಪ್ರಾಯ ಬಂದಿರ್ಬೋದು.
ಅದು ಹೌದು. ನಿಮಗೆ ಪಂಚಾಯತ್ಗಳಲ್ಲಾದರೆ 2.5 ವರ್ಷಕ್ಕೆ ಅದು ಅವಧಿ ಇರುವಂಥದ್ದೇ 2.5 ವರ್ಷಕ್ಕೆ ಅಂತ ಇರ್ತದೆ.
ಎಸ್, ಹೌದು.
ಅದು ಸುಳ್ಯ.
ಎಸ್ ಎಸ್ ಶಿವಪ್ರಸಾದ್ ಕೇರ್ಪಳ. ಈಗ ನಾವು ಕನಕಮಜಲ್ ಸೊಸೈಟಿ ಅಧ್ಯಕ್ಷರು ನಮ್ಮ ಜೊತೆ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ಸುಧಾಕರ್ ಕಾಮತ್ ಅವರು. ಸರ್ ನಮಸ್ತೆ.
ನಮಸ್ತೆ.
ಫಸ್ಟ್ ಆಫ್ ಆಲ್ ನಿಮಗೆ ಅಭಿನಂದನೆಗಳು ಸರ್.
ಹಾ, ಧನ್ಯವಾದಗಳು.
ಮತ್ತೆ ಕನಕಮಜಲ್ ಸೊಸೈಟಿಯ ಅಧ್ಯಕ್ಷರಾಗಿದ್ರಿ, ಹೇಗೆ ಅನಿಸ್ತಾ ಉಂಟು ಸರ್?
ಹಾ, ಒಂದು ಜವಾಬ್ದಾರಿ ಒಂದು ಹೆಚ್ಚು ಸಿಕ್ಕಿದೆ ಅಂತ ಅನಿಸ್ತಾ ಇದೆ.
ಓಕೆ,
ಹ್ಮ್ ಹ್ಮ್.
ಸರ್, ಏನಾದರೂ ಹೊಸ ಯೋಜನೆ ನಿಮ್ಮಲ್ಲಿ ಇದೆಯಾ, ಹೇಗೆ?
ಯೋಜನೆ ಅಂದ್ರೆ ಇದೆ, ಸ್ವಲ್ಪ ಯೋಜನೆ ಇದೆ.
ಹಾಂ ಹಾಂ
ಏನಂದ್ರೆ ಈಗಾಗಲೇ ಒಂದು ಮಾರಾಟ ಕೇಂದ್ರಗಳೆಲ್ಲ ಒಂದು ಈಗ ಡಿಜಿಟಲ್ ಯುಗ ಇದೆ,
ಹಾಂ
ಹೌದು.
ಅಂತದಕ್ಕೆ ಒಂದು ಸ್ಕ್ಯಾನರ್ ಹಾಕ್ಬೇಕಂತ ಇದ್ದೇವೆ, ಅಳವಡಿಸಿ ಒಂದು ಆಲ್ರೆಡಿ ಈಗ ಪ್ರಾರಂಭಿಸಿದ್ದೇವೆ.
ಹಾಂ ಹಾಂ
ಮತ್ತೆ ಒಂದು ಕಾಮನ್ ಸರ್ವಿಸ್ ಸೆಂಟರ್ ಅದೊಂದು ಪ್ರಾರಂಭ ಮಾಡಬೇಕು ಅಂತ ಇದ್ದೇವೆ.
ಹಾಂ ಹಾಂ
ಮತ್ತೆ ರೈತರಿಗಾಗಿ ಅಟ್ಲೀಸ್ಟ್ ಒಂದು 2 ತಿಂಗಳಿಗೊಮ್ಮೆ ನುರಿತ ತಜ್ಞರಿಂದ ಒಂದು ಮಾಹಿತಿ ಕಾರ್ಯಾಗಾರ ಅದೊಂದು ನೀಡುವಂತಿದ್ದೇವೆ.
ಹಾಂ ಹಾಂ ಹೌದು.
ಮತ್ತೆ ಈಗಾಗಲೇ ಸೊಸೈಟಿಯಲ್ಲಿ ಚಿನ್ನಾಭರಣ ಅಡವು ಸಾಲ ಇದೆ, ಸ್ವಲ್ಪ ಅದು ಬಡ್ಡಿ ಜಾಸ್ತಿ ಇದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡುವಂತ ಇದ್ದೇವೆ.
ಹಾಂ
ಕಡಿಮೆ ಮಾಡಿ ರೈತರಿಗೆ ಅನುಕೂಲ ಆಗುವ ಹಾಗೆ ಜಾಸ್ತಿ ಸ್ವಲ್ಪ.
ಹಾಂ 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 ಹಾಂ
ಹಾಗೆ ತುಂಬಾ ವರ್ಷದ ಒಂದು ಸೊಸೈಟಿ ಇದೊಂದು ಇದೆ ಆಸೆ, ಏನಂದ್ರೆ ಸೋಣಂಗೇರಿಯಲ್ಲಿ ಒಂದು ಫುಲ್ ಫ್ಲೆಜ್ ಬ್ರಾಂಚ್ ಆಗ್ಬೇಕು ಅಂತ ಹೇಳಿ.
ಈ ಹೊಸ ಬ್ರಾಂಚ್, ಹಾಂ
ಹೊಸ ಬ್ರಾಂಚ್ ಅಂದ್ರೆ ಅದು ನಮ್ದೇ ಒಂದು 10 ಸೆಂಟ್ಸ್ ಸ್ಥಳ ಸಿಕ್ಬೇಕು,
ಹಾಂ
ಹ್ಞೂ ಹ್ಞೂ ಹ್ಞೂ
ಅದೊಂದು ಸೊಸೈಟಿ ಪರ್ಚೇಸ್ ಮಾಡಿ ಅಲ್ಲಿ ಒಂದು
ಹಾಂ. ಈಗ ಕನಕಮಜಲು ಮತ್ತು ಜಾಲ್ಸೂರಲ್ಲಿ ಶಾಖೆ ಇದೆ,
ಅಡ್ಕಾರ್ನಲ್ಲಿ ಇದೆ
ಅಡ್ಕ.
ಅಡ್ಕಾರ್ನಲ್ಲಿದೆ.
ಒಂದು, ಅಡ್ಕಾರ್ನಲ್ಲಿ ಇದೆ ಒಂದು ಸೇಲ್.
ಈಗ ಅದನ್ನು ವಿಸ್ತರಣೆ ಮಾಡಿ ಸೋನಂಗೇರಿಗೂ.
ಹೌದು ಹೌದು, ಅದೊಂದು ಮಾಡ್ಬೇಕಂತ.
Okay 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 sir. ಹಾಂ,
Yes sir, okay.
ಸರಿ, ಓಕೆ
ನಿಮ್ಮ ಯೋಜನೆಗಳು ಆದಷ್ಟು ಬೇಗ ಶೀಘ್ರವಾಗಲಿ, ಈಡೇರಲಿ ಅನ್ನುವಂಥ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ಸರ್. ಧನ್ಯವಾದಗಳು ಸರ್.
ಓಕೆ.
Okay sir, okay.
ಈಗ ಹೇಳಿ ನಾವು ಆಗ ಹೇಳ್ತಿದ್ದಂತೆ ಸಂತೋಷ್ ಕುತ್ತಮಟ್ಟೆ ಮತ್ತು ಶಿವಾನಂದ ಕುಕ್ಕುಂಬಳ ಇವರ ಮಧ್ಯೆ ಮಾತುಕತೆ ಆಗಿದೆ.
ಹಾಂ ಹ್ಞೂ
ಅದು ಪಕ್ಷದ ವರಿಷ್ಠರು ಎಲ್ಲ ಇದ್ದು, ಶಿವಾನಂದ ಕುಕ್ಕುಂಬಳ ಅವರು ಈ ಹಿಂದೆ ಪಕ್ಷದಲ್ಲಿ ಕೋಶಾಧಿಕಾರಿ, ಮಂಡಲದ ಕೋಶಾಧಿಕಾರಿಯಾಗಿ ಸೇವೆ ಸಲ್ಲಿಸಿದವರು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಅವರೇ ಹೇಳಿದಾಗೆ 2.5 ವರ್ಷಕ್ಕೆ, ಈಗ ಮೊದಲ ಅವಧಿ 2.5 ವರ್ಷಕ್ಕೆ, ಮತ್ತೆ ಯಾವ ರೀತಿ ಆಗ್ತದೆ ವಾಪಸ್ ಮಾತುಕತೆ ಮುಗಿದು ಇವರನ್ನೇ ನಡೆದು ಇವರನ್ನೇ ಮುಂದುವರಿಸ್ತಾರ ಹೇಗೆ ಅಂತ ಮುಂದೆ ಕಾದು ನೋಡುವ ಸರ್.
ಓಕೆ, ಅದು ಮತ್ತೆ ಇರ್ಬೋದು ಮಾತುಕತೆ. ಎಸ್, ಓಕೆ.
ಈಗ ಇನ್ನು ಬೆಳ್ಳಾರೆಯಲ್ಲಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆದಿದೆ.
ಹಾಂ ಹ್ಞೂ ಓಕೆ.
ಅಧ್ಯಕ್ಷರಾಗಿ RK Bhat Kurumbadil ಅವರು ಆಯ್ಕೆ ಆಗಿದ್ದಾರೆ.
ಹ್ಞೂ
ಉಪಾಧ್ಯಕ್ಷರಾಗಿ ಪದ್ಮನಾಭ ಶೆಟ್ಟಿ ಅವರು ಆಯ್ಕೆ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಇಲ್ಲಿ ನೀವು ಹೇಳಿದಾಗೆ ಇವರಿಬ್ಬರು ಲೀಡ್ ತಗೊಂಡದ್ದು.
ಹ್ಞೂ ಹ್ಞೂ
ಈ ಸಾರಿ ಬೆಳ್ಳಾರೆಯಲ್ಲಿ ಕ್ಲೀನ್ ಇದು BJP majority ಪಡ್ಕೊಂಡಿರುವಂಥದ್ದು.
ಹ್ಞೂ ಪಡ್ಕೊಂಡಿದೆ. ಈ ಹಿಂದೆ ಆಡಳಿತ ಕಾಂಗ್ರೆಸ್ಸಲ್ಲಿತ್ತು ಅಲ್ವಾ?
ಹೌದು ಹೌದು, ಇದು ಸುದೀರ್ಘ ಅವಧಿಯಲ್ಲಿ ಇತ್ತು.
ಹೌದಾಯ್ತು.
ಇಲ್ಲಿ RK Bhat Kurumbadil ಅವರು ಈ ಸಲ ಅಲ್ಲಿ ಲೀಡ್ ಮಾಡಿದ್ದಾರೆ.
ಹಾಂ,
ಅವರು ನಿರೀಕ್ಷೆಯಂತೆ ಅಧ್ಯಕ್ಷರಾಗಿದ್ದಾರೆ. ಅವರೇ, ಹೌದು, ಅವರೇ ಅಧ್ಯಕ್ಷತೆ ನಾನೇ ಇದು ಅಂದರೆ ಆಗುವಂಥ ಎಲ್ಲ ಸೂಚನೆಗಳಿತ್ತು.
ನಾಯಕತ್ವ ವಹಿಸಿದ್ದಾರೆ ಅಲ್ವಾ?
ಇವತ್ತು ಆಯ್ಕೆ ಆಗಿದ್ದಾರೆ.
ಹ್ಞೂ ಹ್ಞೂ
ಉಪಾಧ್ಯಕ್ಷರಾಗಿ ಪದ್ಮನಾಭ ಶೆಟ್ಟಿ ಅವರು, ಇಬ್ಬರು ಪಕ್ಷದಲ್ಲಿ ಕೆಲಸ ಮಾಡಿದವರು, ಸುದೀರ್ಘವಾಗಿ ಪಕ್ಷಕ್ಕಾಗಿ ದುಡಿದವರು, ಮತ್ತು ಈಗ ಅರ್ಹವಾಗಿ ಜವಾಬ್ದಾರಿ ಅವರ ಹೆಗಲಿಗೆ ಬಂದಿದೆ.
ಹ್ಞೂ ಹೌದು. ಹ್ಞೂ ಹೌದು.
ಇನ್ನೊಂದು ಮರ್ಕಂಜದಲ್ಲಿ ಅಧ್ಯಕ್ಷರಾಗಿ ದಯಾನಂದಪುರ ಅವರು ಆಗಿದ್ದಾರೆ, ಉಪಾಧ್ಯಕ್ಷರಾಗಿ ಚೆನ್ನಕೇಶವ ದೋಳ.
ಹ್ಞೂ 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 ಹಾಂ ಹಾಂ
ಇಲ್ಲಿಯೂ BJP ಬೆಂಬಲಿತರೇ ಆಯ್ಕೆ ಆಗಿರುವಂಥದ್ದು, ಒಬ್ಬರು ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ.
ಹಾಂ
ಆದ ಕಾರಣ ಅಲ್ಲಿ ನಮಗೆ ನಿರೀಕ್ಷೆಯಂತೆ BJPಯ ಹಿರಿಯರು ಆಯ್ಕೆ ಮಾಡಿ ದಯಾನಂದಪುರ ಅವರಿಗೆ ಅಧ್ಯಕ್ಷತೆ ನೀಡಿದ್ದಾರೆ.
ಹಾಂ ಹ್ಞೂ
ಉಪಾಧ್ಯಕ್ಷತೆಯನ್ನು ಚೆನ್ನಕೇಶವ ದೋಳ ಅವರಿಗೆ ನೀಡಿದ್ದಾರೆ.
ಓಕೆ.
ಇನ್ನು ಕೊಡಗು ಸಂಪಾಜೆಯಲ್ಲಿ ನಾಳೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೀತದೆ.
ಹ್ಞೂ
ಇಲ್ಲಿ BJP clean sweep ಮಾಡಿದೆ ಎಲ್ಲ ಸ್ಥಾನಗಳ 13ಕ್ಕೆ 13 ಸ್ಥಾನಗಳನ್ನು ಕೊಡಗು ಸಂಪಾಜೆಯಲ್ಲಿ ಸಹಕಾರಿ ಸಂಘದಲ್ಲಿ BJP ಬೆಂಬಲಿತರು ಗೆದ್ದಿದ್ದಾರೆ.
ಹಾಂ ಪಡ್ಕೊಂಡು. ಓಕೆ.
ಈ ದಿವಂಗತ ಬಾಲಚಂದ್ರ ಕಳಗಿ ಅವರು ಲೀಡ್ ಮಾಡ್ತಿದ್ದಂಥ ಸೊಸೈಟಿ.
ಹ್ಞೂ ಹ್ಞೂ
ಅವರ ನಂತರ NC ಅನಂತ ಅವರು
ಹ್ಞೂ ಹಾಂ ಅಧ್ಯಕ್ಷರಾದವರು.
ಯುವ ನಾಯಕರು ಅಧ್ಯಕ್ಷರಾಗಿ ಮುಂದುವರೆದರು. ಈ ಬಾರಿಯೂ ಅವರೇ ಅಧ್ಯಕ್ಷರಾಗುವ ಸಾಧ್ಯತೆ, ಎಲ್ಲ ಸಾಧ್ಯತೆಗಳು ಇದೆ.
ಹೌದು. ಹ್ಞೂ
ಆ ನಿರ್ದೇಶಕರ ಅಭಿಪ್ರಾಯವು ಅವರ ಮೇಲೆ ಇದೆ. ಆದ ಕಾರಣ ಅವರು ಅಧ್ಯಕ್ಷರಾಗುವುದು ನಿಶ್ಚಿತ ಅಂತ ಹೇಳಲಿಕ್ಕೆ ಆಗ್ತಾ ಇದೆ.
ಹ್ಞೂ ಹ್ಞೂ ಅದು ಬೆಳವಣಿಗೆಗಳು ಬದಲಾಗಲಿಕ್ಕೂ ಸಾಕು,
ಆದರೆ ಗೊತ್ತಿಲ್ಲ ನಾಳೆ ಯಾವ ರೀತಿಯ ಬೆಳವಣಿಗೆ, ಅದು BJPಯಲ್ಲಿ ಯಾವ ರೀತಿಯ ಬದಲಾವಣೆಗಳು ಆಗದಿಂದ ಆಗ ಬದಲಾಗುವುದನ್ನು ನಾವು ಈ ಹಿಂದೆ ಗಮನಿಸಿದ್ದೇವೆ, ಮುಂದೆಯೂ ಅದು ಆಗ್ತಾ ಇರ್ತದೆ, ನಡೆಯುವುದಿಲ್ಲ.
ಹೇಳಲಿಕ್ಕೆ ಆಗುವುದಿಲ್ಲ ಅದು. ಹೌದು, ನಮ್ಮ ನಿರೀಕ್ಷೆ ಅಂತ ನಡೆಯುವುದಿಲ್ಲ ಅದು. ಓಕೆ.
ಇನ್ನೊಂದು, ಮಡಪ್ಪಾಡಿ ಸಹಕಾರಿ ಸಂಘದಲ್ಲಿ ಈ ಬಾರಿ BJP majority ಪಡ್ಕೊಂಡಿರುವಂಥದ್ದು.
ಹ್ಞೂ
ಒಟ್ಟು 12 ಸ್ಥಾನಗಳಲ್ಲಿ 7 ಸ್ಥಾನಗಳು BJP ಸದಸ್ಯರಲ್ಲಿ ಗೆದ್ದಿದ್ರೆ, 5 ಸ್ಥಾನಗಳು ಕಾಂಗ್ರೆಸ್ ಸದಸ್ಯರ ಪಾಲಾಗಿದೆ.
13. ಹಾಂ. ಹ್ಞೂ
ಅಲ್ಲಿ ನಿರೀಕ್ಷೆಯಂತೆ BJPಯವರು ಅಧ್ಯಕ್ಷರಾಗ್ತಾರೆ.
ಹ್ಞೂ
ಅಲ್ಲಿ ಈಗ ಇದು ಜಿಲ್ಲಾ ಕಾರ್ಯದರ್ಶಿ, BJPಯ ಜಿಲ್ಲಾ ಕಾರ್ಯದರ್ಶಿಯಾಗಿರುವಂಥ ಮತ್ತು ಇಲ್ಲಿ ಗೆದ್ದಿರುವಂಥ ವಿನಯ್ ಮುಳುಗಾಡು ಅವರು ಅಧ್ಯಕ್ಷರಾಗ್ಬೋದು ಅಂತ ಹೇಳಲಿಕ್ಕೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಅಂದರೆ ಅವರು ಯಾಕಂದರೆ APMC ಅಧ್ಯಕ್ಷರಾಗಿದ್ದರು, ಪಂಚಾಯತಲ್ಲಿ ಸದಸ್ಯರಾಗಿದ್ದರು, ವಕೀಲರ ಸಂಘದಲ್ಲಿ ದುಡಿದಿದ್ದರು.
ಹ್ಞೂ ಹೌದು. ಹ್ಞೂ
ಹೀಗೆ ಅನುಭವದ ಮೇಲೆ ಕಿರಿಯ ವಯಸ್ಸಿನವರು, 40 ವಯಸ್ಸಿನ ಒಳಗಿನವರವರು, ಆದರೂ ಅನುಭವ ಇದೆ.
ಹಾಂ. ಹ್ಞೂ ಹೌದು, ಖಂಡಿತ.
ಪಕ್ಷದಲ್ಲಿ ಇದು ಸಂಘಟನೆಯ ಮೂಲಕ ಬಂದವರು, ಹೀಗೆ ಅವರಿಗೆ ಅಧ್ಯಕ್ಷತೆ ಕೊಡ್ತಾರೆ ಅಂತ ಒಂದು ಮಾತಿದೆ.
ಹಾಂ, ಹೌದು ಹೌದು. ಓಕೆ, ಬಲ್ಲ ಮೂಲಗಳಿಂದ ಬಂದಂಥ ವದಂತಿ.
ಇನ್ನು ಉಪಾಧ್ಯಕ್ಷತೆಗೆ ಅಲ್ಲಿ ಹೌದು
ಓಕೆ, ಹಾಗಾದರೆ ನಾವು ಅದನ್ನು ಅವರ ಜೊತೆನೇ ಮಾತಾಡ್ಸೋಣ. ಸರ್ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ, ವಿನಯ್ ಮುಳುಗೋಡ್ ಅವರೇ. ಫಸ್ಟ್ ಆಫ್ ಆಲ್ ನಿಮಗೆ ಅಭಿನಂದನೆಗಳು, ವಿನ್ ಆಗಿದ್ದೀರಿ.
ನಮಸ್ತೆ ನಮಸ್ತೆ ನಮಸ್ತೆ. ಧನ್ಯವಾದಗಳು ಧನ್ಯವಾದಗಳು.
ಓಕೆ, ನಿಮ್ಮ ಜೊತೆ ಮಾತಾಡ್ತೀನಿ.
ಸರ್, ಈ ಬಾರಿ 35, 33 ವರ್ಷಗಳ ನಂತರ ಮಡಪ್ಪಾಡಿಯಲ್ಲಿ BJP ಬಹುಮತ ಪಡೆದಿದೆ ಸಹಕಾರಿ ಸಂಘದಲ್ಲಿ.
ಹಾ
ಏನು ಹೇಳ್ತೀರಿ ಸರ್?
ತುಂಬಾ ಸಂತೋಷ ಆಗಿದೆ.
ಹಾಂ
ಒಟ್ಟು ಎಲ್ಲ ಕಾರ್ಯಕರ್ತರ ಶ್ರಮ ಮತ್ತೆ ನಮ್ಮ ಹಿರಿಯ ಕಾರ್ಯಕರ್ತರು ಬಹಳ ಹಿಂದಿನಿಂದ ಪಟ್ಟಿರುವಂತ ಶ್ರಮ.
ಹಾಂ ಹಾಂ ಹಾಂ
ಬಹಳ ಸಹಕಾರಿ ರಂಗ ಅಂತ ಹೇಳಿದ್ರೆ ಸಹಕಾರಿ ತತ್ವದಡಿ ನಾವೆಲ್ಲ ಕೆಲಸ ಮಾಡ್ಬೇಕು ಅನ್ನುವಂತ ಅಭಿಲಾಷೆಯಲ್ಲಿ ಇಟ್ಕೊಳ್ಳುವಂತ ಒಂದು ಸಹಕಾರಿ ಸಂಘಟನೆ.
ಹಾಂ ಹಾಂ
ಇದರಲ್ಲಿ ಬಹಳ ರೈತರ ಆಶೋತ್ತರಗಳಿಗೆ ಸ್ಪಂದಿಸಬೇಕು ಮತ್ತು ರೈತರು ಕೂಡ ಒಂದು ನಿರೀಕ್ಷೆಯ ಒಂದು ನಮ್ಮ ಮೇಲೆಲ್ಲ ನಿರೀಕ್ಷೆ ಇಟ್ಟು ಬಹುಶಃ ನಮಗೆಲ್ಲ ಮತವನ್ನು ನೀಡಿ ಬಹುಮತ ಕೊಟ್ಟಿದ್ದಾರೆ ಅಂತ ಭಾವಿಸ್ತಾ ಇದ್ದೇನೆ.
ಹಾಂ
ಹಾಗೂ ಆ ರೈತರ ಆ ಕಾಳಜಿ ಮತ್ತು ರೈತರ ಸಹಕಾರಿ ಆ ಒಂದು ಅಭಿಲಾಷೆಗೆ ನಾನು ಮೊದಲಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಹಾಂ ಹ್ಞೂ ಹಾಂ. ಈಗ 13ನೇ ತಾರೀಕಿಗೆ ಅಧ್ಯಕ್ಷ ಉಪಾಧ್ಯಕ್ಷತೆ ನಡೀತದೆ.
ಹೌದು.
ಈಗ ನಿಮ್ಮ ಹೆಸರೇ ಮುಂಚೂಣಿಯಲ್ಲಿದೆ, ಏನು ಹೇಳ್ತೀರಿ ಸರ್ ಅಧ್ಯಕ್ಷತೆಗೆ?
ಇಲ್ಲ, ಆತರ ನಾವೇನು ಪೈಪೋಟಿ ನಡೆಸುವಂತ ವ್ಯವಸ್ಥೆಗಳಲ್ಲ.
ಹಾಂ
ನಮ್ಮ ಸಂಘಟನೆ ಏನಿದ್ರು ಕೂಡ ಹಿರಿಯರ ಒಂದು ಆಶೋತ್ತರ ಮತ್ತು ಹಿರಿಯರು ಹೇಳಿದ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಡಿಯಲ್ಲಿ ಬೆಳೆದಂತ ನಾವೆಲ್ಲ ಹಿರಿಯರು ಹೇಳಿದ ಪ್ರಕಾರ ಅವರು ನೀವೇನಾದ್ರು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ನಿಭಾಯಿಸಲಿಕ್ಕೆ ಬದ್ಧರಿದ್ದೇವೆ, ನೀವನ್ನ ತಗೊಳ್ತೇವೆ.
ಹಾಂ ಹಾಂ ಹ್ಞೂ
ಇನ್ನೂ ಕೂಡ ನಮ್ಮ ಪಕ್ಷದ ಕಡೆಯಿಂದ ನಮಗೆ ಸೂಚನೆಗಳು ಬರಲಿಲ್ಲ.
ಹಾಂ.
ಬಂದ ನಂತರ ಆ ಬಗ್ಗೆ ನಾವು ಆ ಬಗ್ಗೆ ಕ್ರಮ ವಹಿಸ್ತೇವೆ.
ಯಾರಿಗೆ ಅಧ್ಯಕ್ಷತೆ ಕೊಟ್ಟರು ಅದನ್ನು ಈ 7 ಮಂದಿ ಒಪ್ಪಿಕೊಳ್ತೀರಿ?
ಖಂಡಿತ ಸ್ವೀಕಾರ ಒಂದು ಮಾಡ್ತೇವೆ ನಾವು, ಅದಕ್ಕೇನು ನಮ್ಮಲ್ಲಿ ಏನು ಪೈಪೋಟಿಗಳಿಲ್ಲ.
ಹಾಂ.
ಓಕೆ,
Okay okay okay, thank you sir.
Okay, ಧನ್ಯವಾದಗಳು ವಿನಯ್ ಸರ್ ಅವರೇ.
ಈಗ ಮಡಪಾಡಿಯಲ್ಲಿ
ಹಾಂ
ಇವರು ಅಲ್ಲಿ ನಾವು ಆಗಲೇ ಮಾತನಾಡಿದಾಗೆ BJPಯಲ್ಲಿ ಹೇಗೆ ಅಂತ ಹೇಳಿದರೆ ಯಾರನ್ನು ಪಕ್ಷ ನಿರ್ಧಾರ ಮಾಡ್ತದೆ.
ಹ್ಞೂ ಹೌದು.
ಹಿಂದೆ ವಿನಯ್ ಮುಳುಗಾಡು ಅವರ ಹೆಸರು ಮಂಡಲಾಧ್ಯಕ್ಷತೆಗೆ ಸೂಚನೆ ಪಟ್ಟಿತ್ತು.
ಹ್ಞೂ ಹ್ಞೂ
ಆದರೆ ಅಲ್ಲಿ ಬದಲಾವಣೆ ಆಗಿ ಮಂಡಲಾಧ್ಯಕ್ಷತೆ ಇವರು ವೆಂಕಟ ಒಳಲಂಬೆ ಅವರಿಗೆ ಕೊಟ್ಟರು.
ಒಳಲಂಬೆ ಆದರು. ಹೌದು
ಆಗ ಆಗಿರುವಂಥ ಬೆಳವಣಿಗೆಯನ್ನು ನಾವು ನೋಡಿದ್ದೇವೆ.
ಹೌದು,
ಆದರೆ ಮತ್ತೆ ಎಲ್ಲವರು ಒಂದಾಗಿ ಪಕ್ಷದ ನಿಷ್ಠೆ ಅಂತ ಹೇಳಿಕೊಂಡು ದುಡ್ದದ್ದನ್ನು ನೋಡಿದ್ದೇವೆ.
ನೋಡಿದ್ದೇವೆ.
ಇದೇ ರೀತಿ ಈಗ ಮಡಪಾಡಿಯಲ್ಲಿ ವಿನಯ್ ಮುಳುಗಾಡು ಅವರು ಈ ಚುನಾವಣೆಯಲ್ಲಿ ಲೀಡ್ ತಗೊಂಡಿದ್ದರು.
ಹೌದು. ಹ್ಞೂ
ಅಲ್ಲಿ ಹೊನ್ನಪ್ಪ NT ಹೊನ್ನಪ್ಪರಿದ್ದರು, ಆದರೆ ಅವರು ಪರಾಭವಗೊಂಡಿದ್ದಾರೆ.
ಹ್ಞೂ ಹ್ಞೂ
ಈಗ ಇವರು ಅಧ್ಯಕ್ಷತೆ ಆಗುವ ಎಲ್ಲ ಲಕ್ಷಣ ಕಾಣ್ತಾ ಇದೆ.
ಎಸ್, ಈ ಮಡಪಾಡಿ ಸೊಸೈಟಿ ಕೂಡ ಈ ಹಿಂದೆ ಕಾಂಗ್ರೆಸ್ ಅಧಿಕಾರದಲ್ಲಿತ್ತಲ್ಲ ವರ್ಷಗಳಿಂದ.
33 ವರ್ಷಗಳಿಂದ ಯಾರು ಈಗ PC ಜಯರಾಮರ ಅಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು.
ಹೌದು ಹೌದು
ಅದರ ಹಿಂದೆಯೂ ಅವರ ಬಳಗದವರೇ ಅಧ್ಯಕ್ಷರಾಗಿದ್ದವರು.
ಹೌದು.
BJP ಅಂತೇಳಿ ಬಂದ ಮೇಲೆ ಜನಸಂಘ ಅದೆಲ್ಲ ಬಿಟ್ಟು ಯಾವಾಗ BJP ಬಂತು ಅದರ ನಂತರ ಇದೀಗ ಪ್ರಥಮವಾಗಿ ಆಡಳಿತಕ್ಕೆ ಬರುವಂಥದ್ದು.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಈಗ ಯಾರು ಅಧ್ಯಕ್ಷರಾಗ್ತಾರೋ ಅವರು BJPಯ ಮೊದಲ ಸಹಕಾರಿ ಸಂಘದ ಅಧ್ಯಕ್ಷರು ಅಂತ ಆಗ್ತದೆ.
ಹಾಂ
ಈ ಉಪಾಧ್ಯಕ್ಷತೆಗೆ ಅಲ್ಲಿ ಕರುಣಾಕರ, ಸಚಿನ್ ಮತ್ತು ಶಕುಂತಳ ಇವರ ಹೆಸರು ಕೇಳಿ ಬರ್ತಾ ಇದೆ.
ಹ್ಞೂ ಓಕೆ.
ಕರುಣಾಕರ ಹಾಡಿಕಲ್ಲು ಅವರು ಹಿರಿಯರು, ಆದ ಕಾರಣ ಗೊತ್ತಿಲ್ಲ ಅವರು ಯಾವ ರೀತಿ ಆಗ್ತದೆ ಅಂತೇಳಿ.
ಹಾಂ ಹಾಂ
ಆ ರೀತಿಯಲ್ಲಿ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸೋಮವಾರ ನಡೀತದೆ ಸರ್.
ನಡೀತದೆ. ಓಕೆ.
ಹೀಗೆ ಈಗಾಗಲೇ 6 ಸಹಕಾರಿ ಸಂಘಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಆಗಿ ಆಗಿದೆ.
ಹಾಂ ಓಕೆ,
ಇನ್ನು 2 ಅಧ್ಯಕ್ಷ ಉಪಾಧ್ಯಕ್ಷ ಸದ್ಯದಲ್ಲೇ ನಡೀತದೆ.
ನಡೀತದೆ.
ಒಟ್ಟು ಈ ಫೆಬ್ರವರಿಯ ಅಂತ್ಯದೊಳಗೆ ನಮ್ಮ ತಾಲೂಕಿನ ಎಲ್ಲ ಏನು 18 ಸಹಕಾರಿ ಸಂಘ ಇದೆ, ಚುನಾವಣೆ ನಡೆದು ಅಧ್ಯಕ್ಷ ಹೊಸ ಆಡಳಿತ ಸಮಿತಿ ಎಲ್ಲ ಸೊಸೈಟಿಗಳಿಗೆ ಬರ್ತದೆ.
ಹ್ಞೂ
18 ಸೊಸೈಟಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯು ನಡೀತದೆ ಸರ್.
ಎಸ್, ಓಕೆ ಶಿವಪ್ರಸಾದ್ ಕೇಪಲ್ರವರೇ, ಇಷ್ಟೊತ್ತು ಈ ಒಂದು ಸಹಕಾರಿ ಸಂಘಗಳ ಚುನಾವಣೆಯ ಬಗ್ಗೆ ಮತ್ತು ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನು ನಾವು ನೀಡಿದ್ದೇವೆ. ಹಾಗೆ ಅದರ ಅಭ್ಯರ್ಥಿಗಳ ಜೊತೆ ಕೂಡ ಮಾತಾಡಿಸಿದ್ದೇವೆ, ಹಾಗೆ ಆಯ್ಕೆಗೊಂಡಂಥ ಅಧ್ಯಕ್ಷರ ಜೊತೆ ಕೂಡ ಮಾತಾಡಿಸಿದ್ದೇವೆ. ಅವರ ಮುಂದಿನ ಯೋಜನೆಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನು ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.